ಎರಡು ಮೀಟಿಂಗ್ ಇದೆ. ಒಂದು, ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ ಪಕ್ಷದ ನಾಯಕತ್ವ ವಹಿಸಿ ನೂರು ವರ್ಷ ಆಗಿದೆ. ಇದನ್ನ ಸರ್ಕಾರ ಮತ್ತು ಪಕ್ಷ ಯಾವ ರೀತಿ ಕಾರ್ಯಕ್ರಮವನ್ನು ನಿರ್ವಹಿಸಬೇಕು ಅಂತೇಳಿ ಒಂದು ಸಮಿತಿ ಮೀಟಿಂಗ್ ಈಗ ಪ್ರಾರಂಭ ಆಗ್ತಾ ಇದೆ. ಈಗ ಕಾಂಗ್ರೆಸ್ ಕಚೇರಿ ಇಡೀ ರಾಜ್ಯದ ಉದ್ದಗಲೂ ಕೂಡ ಕಾಂಗ್ರೆಸ್ ಕಚೇರಿಗಳು ಎಲ್ಲೆಲ್ಲಿ ಉಳ್ಕೊಂಡಿದೆ, ಎಲ್ಲೆಲ್ಲಿ ಇಲ್ಲ, ಜಿಲ್ಲಾ ಮಟ್ಟದಲ್ಲಿರ್ಬೋದು, ಕ್ಷೇತ್ರ ಮಟ್ಟದಲ್ಲಿ ಇರ್ಬೋದು, ಕಂಪಲ್ಸರಿ ಒಂದೊಂದು ಕಚೇರಿ ಮಾಡಬೇಕು ಅಂತೇಳಿ ಅವ್ರಿಗೆಲ್ಲ ನಿರ್ದೇಶನ ಕೊಟ್ಟಿದ್ದೇವೆ. ಆ ವಿಚಾರದಲ್ಲಿ ಸಭೆಯನ್ನ ಮಾಡಿದ್ದೇವೆ. ಬೆಂಗಳೂರು ನಗರದಲ್ಲೂ ಕೂಡ ಈಗಿರುವಂತ ಕಾಂಗ್ರೆಸ್ ಭವನ ಏನಿದೆ ಅದನ್ನ ಒಡೆದಾಕ್ತಾ ಇದೀವಿ. ಯಾಕೆಂದ್ರೆ ಅದು ಶೀತಲಗೊಂಡಿದೆ, ಅದು ಪರ್ಮಿಷನ್ ಆಗಲೇ ಕಾರ್ಪೊರೇಷನ್ ಆಗಿದೆ, ಹೊಸ ಪ್ಲಾನ್ ಮಾಡಿದೀವಿ ಅದು. ಮತ್ತು ಇಲ್ಲೊಂದು ಪ್ಲೈನ್ ಸ್ಟ್ರೀಟ್ ಅಲ್ಲಿ ಎರಡು ಕಚೇರಿ ಇದೆ, ಎರಡು ಕೂಡ ಕಟ್ಟಲಿಕ್ಕೆ ಜವಾಬ್ದಾರಿಯನ್ನು ವಹಿಸಿದ್ದೇವೆ. ಕಾಂಗ್ರೆಸ್ ಕಚೇರಿ ಅಂದ್ರೆ ನಮ್ಗೆ ದೇವಸ್ಥಾನ ಇದ್ದಂಗೆ, ಸೊ ಅದಕ್ಕೆ ನಮ್ಮ ದೇವಸ್ಥಾನಗಳನ್ನ ಕಟ್ಟುವಂತ ವ್ಯವಸ್ಥೆನ ನಾವು ಮಾಡ್ತಾ ಇದೀವಿ. ಅದಕ್ಕೆ ಸಭೆ.